Prajwal Revanna ಬಂಧನ ಆಗಿದೆ. ಮುಂದಿನ ತನಿಖೆ ಹೇಗಿರುತ್ತೆ? ವಿಡಿಯೋಗಳನ್ನ ಎಫ್ ಎಸ್ ಎಲ್ಗೆ ಕಳುಹಿಸಲಾಗತ್ತೆ. ಮೊಬೈಲ್ ಮದರ್ ಡಿವೈಸ್ ಯಾರ ಬಳಿ ಇದೆ ಅಂತ ತನಿಖೆ ನಡೆಸಲಾಗುತ್ತೆ. ಪ್ರಜ್ವಲ್ ಅರೆಸ್ಟ್ ನಂತರ ಮದರ್ ಡಿವೈಸ್ ಕುರಿತು ತನಿಖೆ ಆರಂಭ. ಯಾವ ಮೊಬೈಲ್ನಲ್ಲಿ ವಿಡಿಯೋ ಶೂಟ್ ಮಾಡಿದ್ರು ಅಂತ ಶೋಧ ನಡೆಸಲಾಗುತ್ತೆ. ವಿಡಿಯೋ ಮಾಡಿದ ಮೊಬೈಲ್ ಎಲ್ಲಿದೆ ಅಂತ ಎಸ್ ಐ ಟಿ ತನಿಖೆ ನಡೆಸುತ್ತೆ. ಈಗ ಸಿಕ್ಕಿರೋ ವಿಡಿಯೋಗಳೆಲ್ಲವೂ ಸೆಕೆಂಡರಿ ಎವಿಡೆನ್ಸ್. ಅಂದ್ರೆ ಯಾವ ಮೊಬೈಲ್ನಲ್ಲಿ ಶೂಟ್ ಮಾಡಲಾಗಿತ್ತೋ ಆ ಮೊಬೈಲ್ನಿಂದ ಬೇರೆ ಮೊಬೈಲ್ ಡಿವೈಸ್ಗಳಿಗೆ ವರ್ಗಾವಣೆಯಾಗಿರುವಂತಹ ವಿಡಿಯೋಗಳಾಗಿವೆ. ಮದರ್ ಡಿವೈಸ್ ಅಂದ್ರೆ ಯಾವ ಮೊಬೈಲ್ನಲ್ಲಿ ಈ ವಿಡಿಯೋಗಳನ್ನ ಸೆರೆ ಹಿಡಿಯಲಾಗಿತ್ತೋ ಅದನ್ನ ಮದರ್ ಡಿವೈಸ್ ಅಂತಾರೆ. ಆ ಮದರ್ ಡಿವೈಸ್ಗಾಗಿ ಈಗ ಎಸ್ ಐ ಟಿ ತನಿಖೆ ನಡೆಸುತ್ತೆ. ಒಂದು ವೇಳೆ ಮದರ್ ಡಿವೈಸ್ ನಾಶ ಮಾಡಿರೋದು ಕಂಡು ಬಂದ್ರೆ ಸಾಕ್ಷಿ ನಾಶದ ಅಡಿ ಮತ್ತೊಂದು ಸೆಕ್ಷನ್ ಹಾಕಲಾಗತ್ತೆ, ಪ್ರಜ್ವಲ್ ವಿರುದ್ಧ ದಾಖಲಾಗತ್ತೆ. ಮದರ್ ಡಿವೈಸ್ ಸಿಗದೇ ಇದ್ರೆ ಬೇರೆ ಆಯಾಮಗಳಲ್ಲಿ ಎಸ್ ಐ ಟಿ ತನಿಖೆ ಮಾಡಬೇಕಾಗತ್ತೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಮಂಜು, ಸೆಕೆಂಡರಿ ಡಿವೈಸ್ಗಳು, ಸೆಕೆಂಡರಿ ಎವಿಡೆನ್ಸ್ಗಳು ಸಿಕ್ಕಿವೆ, ಆದ್ರೆ ಮದರ್ ಡಿವೈಸ್ ಎಲ್ಲಿದೆ ಅನ್ನೋದು ಇದುವರೆಗೆ ಸಿಕ್ಕಿಲ್ಲ. ಫಾರ್ ಶ್ಯೂರ್ prajwal revanna ಬರುವಾಗ ಅವರ ಕೈಯಲ್ಲಂತೂ ಇರೋ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಸೊ ಮದರ್ ಡಿವೈಸ್ ಬಗ್ಗೆ ತನಿಖೆ ಆರಂಭ ಆಗಿದೆ. ಈ ಪ್ರಕರಣದಲ್ಲಿ ಮದರ್ ಡಿವೈಸ್ ಸಿಗಲೇಬೇಕಾದ ಅನಿವಾರ್ಯತೆ ಎಷ್ಟಿದೆ? ಒಂದು ವೇಳೆ ಸಿಗಲಿಲ್ಲ ಅಂದ್ರೆ ಎಸ್ ಐ ಟಿ ತನಿಖೆ ಯಾವ ಕಡೆ ಟರ್ನ್ ಆಗತ್ತೆ?
ಭಾವನಾ, ಹೌದು, ಪ್ರಮುಖವಾಗಿ ಈ ಒಂದು ಪ್ರಕರಣದ ಪ್ರಮುಖ ಎವಿಡೆನ್ಸ್ ಅಂತ ಅಂದ್ರೆ ಅದು ಮದರ್ ಡಿವೈಸ್ ಆಗಿರುತ್ತೆ. ಅಂದ್ರೆ ಆತ ಏನು ತನ್ನ ಮೊಬೈಲ್ ಅಲ್ಲಿ ಶೂಟ್ ಮಾಡ್ಕೊಂಡಿದ್ದಾನೆ, ಅಂದ್ರೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ, ಆ ಒಂದು ಮೂಲ ವಿಡಿಯೋ ಮೊಬೈಲ್ ಬೇಕಾಗುತ್ತೆ. ಹಾಗಾಗಿ ಆ ಒಂದು ಮೊಬೈಲ್ ಅನ್ನ ಪತ್ತೆ ಮಾಡುವಂತ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾ ಹೋಗ್ತಾರೆ. ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣರವರ ಮಾಹಿತಿಗಳನ್ನ ಕಲೆ ಹಾಕೊಳ್ತಾರೆ. ಅಂದ್ರೆ ಈಗಾಗಲೇ ಒಂದು ಮಾಹಿತಿ ಅಂದ್ರೆ ಭಾವನಾ, ಏನು ಆರೋಪಿಯ ಸುತ್ತಮುತ್ತ ಇರ್ತಕ್ಕಂಥ ಜನರಿಗೆ ಆ ಮೊಬೈಲ್ ಏನಾಗಿರುತ್ತೆ ಅಂತ ಗೊತ್ತಿರುತ್ತೆ. ಈ ಹಿಂದೆ ಏನು ಕಾರ್ತಿಕ್ ಇರ್ಬೋದು, ನವೀನ್ ಗೌಡ ಇರ್ಬೋದು, ಇವರೆಲ್ಲರಿಗೂ ಕೂಡ ಒಂದಷ್ಟು ಮಾಹಿತಿಗಳಿರುತ್ತೆ. ಅವರನ್ನ ಏನು ಮಾಹಿತಿಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲೂ ಕೂಡ ಈ ಹಿಂದೆ ಮುಂದಾಗಿದ್ರು. ಮತ್ತೆ ಜೊತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಜನರಿಗೂ ಕೂಡ ಗೊತ್ತಿರುತ್ತೆ. ಅವರನ್ನ ಮಾಹಿತಿಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ರು ಮತ್ತೆ ಮಾಹಿತಿಗಳನ್ನ ಕಲೆ ಹಾಕೊಂಡಿದ್ದಾರೆ. ಸದ್ಯ ಆ ಒಂದು ಪೂರಕವಾದಂತ ಸಾಕ್ಷಿಗಳನ್ನ ಕಲೆ ಹಾಕೊಳ್ಬೇಕು ಅಂತಂದ್ರೆ ಪ್ರಜ್ವಲ್ ರೇವಣ್ಣರವರ ಬಾಯಲ್ಲಿ ಏನ್ ಬರುತ್ತೆ, ಜೊತೆಗೆ ಅವರು ಏನ್ ಹೇಳ್ತಾರೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳಿಗೆ ಆಗಲೇ ಅವರ ಮೂಲ ಮೊಬೈಲ್ ಅಂದ್ರೆ ಮದರ್ ಡಿವೈಸ್ ಅನ್ನ ಕೇಳಿರ್ತಕ್ಕಂಥದ್ದು, ಅಂದ್ರೆ ಆ ಮೊಬೈಲ್ ಅನ್ನ ಕೇಳಿರ್ತಕ್ಕಂಥದ್ದು. ಆ ವಿಡಿಯೋ ರೆಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮೊಬೈಲ್ ಅನ್ನ ಕೊಟ್ಟಿದ್ದೆ, ಅದ್ರ ನಂತರ ಇರೋದೇ ಈ ಮೊಬೈಲ್ ಅಂತ ಈಗಿರ್ತಕ್ಕಂಥ ಮೊಬೈಲ್ ಕೊಟ್ಟಿದ್ದೆ. ಆದ್ರೆ ಅದನ್ನ ರಿಟ್ರೀವ್ ಮಾಡ್ಲಿಕ್ಕೆ ಎಫ್ ಎಸ್ ಎಲ್ ಆಗಲೇ ಕಳಿಸಲಾಗಿದೆ. ಅಲ್ಲಿ ಏನೆಲ್ಲ ಮಾಹಿತಿ ಬರ್ತದೆ ಅನ್ನೋದನ್ನ ಪತ್ತೆ ಮಾಡ್ಕೊಳ್ಳಲಾಗುತ್ತೆ. ಒಂದು ವೇಳೆ ಆ ಒಂದು ಮೊಬೈಲ್ ನಲ್ಲಿ ಯಾವುದೇ ರೀತಿಯಾದಂತಹ ವಿಡಿಯೋಗಳು ಇಲ್ಲ ಅನ್ನೋದು ಗೊತ್ತಾದ್ರೆ, ಅಥವಾ ಈ ಪ್ರಕರಣ ಆದ ನಂತರ ಮೊಬೈಲ್ ಅನ್ನ ಖರೀದಿ ಮಾಡಿರ್ತಕ್ಕಂಥ ದಿನ ಆಗಿದ್ರೆ ಆ ಹಿಂದಿನ ಮೊಬೈಲ್ ಅನ್ನ ಕೇಳ್ತಾರೆ. ಒಂದು ವೇಳೆ ಆತ ಕಳೆದೋಯ್ತು ಅಂತ ಏನಾದ್ರು ಹೇಳಿದ್ದೆ ಆದ್ರೆ ಅಥವಾ ಈತ ಆ ಒಂದು ಮೊಬೈಲ್ ಅನ್ನ ಡೆಸ್ಟ್ರಾಯ್ ಮಾಡಿದ್ದೆ ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕೊಳ್ತಾ ಹೋಗ್ತಾರೆ. ಹೇಗಾಯ್ತು, ಎಲ್ಲಿ ಎಲ್ಲಿ ಕಳೆದೋಯ್ತು ಮತ್ತೆ ಏನೆಲ್ಲ ಆಯ್ತು ಅನ್ನೋದನ್ನ ಕೂಡ ಪತ್ತೆ ಮಾಡ್ಕೊಳ್ತಾರೆ. ಅಲ್ಲಿ ಏನಾದ್ರು ತಪ್ಪು, ಅಲ್ಲಿ ಅಸಂಬದ್ಧ ಹೇಳಿಕೆ ಅಥವಾ ತಡಬಡಾಯಿಸಿದ್ರೆ ಒಂದಂತೂ ಕನ್ಫರ್ಮ್ ಆಗುತ್ತೆ ಡೆಸ್ಟ್ರಾಯ್ ಆಗಿದೆ ಅನ್ನೋದನ್ನ. ಆ ಒಂದು ನಿಟ್ಟಿನಲ್ಲಿ prajwal revanna ಮೇಲೆ ಮತ್ತೊಂದು ದೂರು ದಾಖಲಾಗುವಂತ ಸಾಧ್ಯತೆಗಳು ತೀರಾ ಇರುತ್ತೆ. ಅಂದ್ರೆ ಇದನ್ನ ಮೊಬೈಲ್ ಅನ್ನ ಡೆಸ್ಟ್ರಾಯ್ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಆರೋಪದ ಮೇಲೆ ದೂರನ್ನು ದಾಖಲು ಮಾಡ್ಕೊಳ್ಳಲಾಗುತ್ತೆ ಸಿಐಡಿ ಸೈಬರ್ ನಲ್ಲಿ. ಅದು ಒಂದು ಎವಿಡೆನ್ಸ್ ಆಗಿ ಕೂಡ ಪರಿಗಣಿಸಲಾಗುತ್ತೆ. ಇನ್ನ ನೀವು ಎವಿಡೆನ್ಸ್ ಅನ್ನ ಏನ್ ಏನೇನ್ ಕಲೆ ಕಲೆ ಹಾಕೊಳ್ಳಿಕ್ಕೆ ಅನ್ನೋದನ್ನ ಕೂಡ ಪ್ರಶ್ನೆ ಮಾಡಿದ್ರಿ. ಅಂದ್ರೆ ಈ ಹಿಂದೆ ಹೇಳಿದಂತೆ ಪ್ರಮುಖವಾಗಿ ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ಸಾಕ್ಷಿಗಳು ಇದೆ ಅದಕ್ಕೆ ಪೂರಕವಾದಂತಹ ಪ್ರಶ್ನೆಗಳನ್ನ ಕೇಳುವಂತ ಸಾಧ್ಯತೆಗಳು ಇರುತ್ತೆ. ಮತ್ತೆ ಸಂತ್ರಸ್ತೆ ಏನ್ ಹೇಳಿದಾಳೆ, ಆ ಸಂತ್ರಸ್ತೆ ಹೇಳಿರ್ತಕ್ಕಂಥ ಹೇಳಿಕೆಗಳಿರುತ್ತೆ, ಆ ಹೇಳಿಕೆಗೆ ಪೂರಕವಾದಂತಹ ಸಾಕ್ಷಿಗಳನ್ನ ಟೆಕ್ನಿಕಲ್ ಎವಿಡೆನ್ಸಸ್ ಗಳನ್ನ ಕೂಡ ಕಲೆ ಹಾಕೊಳ್ಳಲಾಗುತ್ತೆ. ಜೊತೆಗೆ ಇವ್ರನ್ನ ಮೆಡಿಕಲ್ ಟೆಸ್ಟ್ ಗೆ ಒಳಪಡಿಸಲಾಗುತ್ತೆ. ಮೆಡಿಕಲ್ ರಿಪೋರ್ಟ್ ನಲ್ಲಿ ಏನಾದ್ರು ಪಾಸಿಟಿವ್ ಬಂದಿದೆ ಆದ್ರೆ ಅದು ಕೂಡ ಎವಿಡೆನ್ಸ್ ಗಳನ್ನಾಗಿ ಕಲೆ ಹಾಕೊಳ್ಳಲಾಗುತ್ತೆ. ಮತ್ತೆ ಸಂತ್ರಸ್ತರು ಹೇಳಿರ್ತಕ್ಕಂಥದ್ದು ಇದೆಲ್ಲವನ್ನ ಕೂಡ ಏನೋ ಒಂದು ಎವಿಡೆನ್ಸ್ ಗಳನ್ನಾಗಿ ಕಲೆ ಹಾಕೊಳ್ಳಲಾಗುತ್ತೆ. ಸದ್ಯ ಈ ಒಂದು ಎವಿಡೆನ್ಸ್ ಗಳ ಆಧಾರದ ಮೇರೆಗೆ ಚಾರ್ಜ್ ಶೀಟ್ ಅನ್ನ ಕೂಡ ಫಿಲ್ ಮಾಡಲಾಗುತ್ತೆ. ಭಾವನಾ
ಎಸ್, ಇದರ ಜೊತೆ ಜೊತೆಗೆ ಮದರ್ ಡಿವೈಸ್ ಒಂದು ವೇಳೆ ನಾಶವಾಗಿದ್ರೆ, ಹೈಪೋಥೆಟಿಕಲಿ ಕೇಳ್ತಾ ಇರೋದು, ಒಂದು ವೇಳೆ ನಾಶವಾಗಿದ್ರೆ ಇದು ಪ್ರಜ್ವಲ್ ರೇವಣ್ಣಗೆ ಯಾವ ರೀತಿ ಕಂಟಕವಾಗಿ, ಸಾಕ್ಷ್ಯನಾಶದ ಆಂಗಲ್ನಲ್ಲಿ ನೋಡೋದಾದ್ರೆ ಯಾವ ರೀತಿ ಕಂಟಕವಾಗೋ ಸಾಧ್ಯತೆ ಇದೆ?
ಭಾವನಾ ಪ್ರಮುಖವಾಗಿ ಈ ಒಂದು ಮೊಬೈಲ್ ನ ಏನು ಡೆಸ್ಟ್ರಾಯ್ ಮಾಡಿದ್ದೆ ಆದ್ರೆ ಎಲ್ಲಾದ್ರೂ ಅಥವಾ ಮೊಬೈಲ್ ನ ಸುಟ್ಟಾಕಿದ್ರೆ ಅಥವಾ ಎಲ್ಲಾದ್ರೂ ಬಿಸಾಡಿದ್ದೆ ಆದ್ರೆ ಅದಕ್ಕೆ ಎವಿಡೆನ್ಸ್ ಬೇಕಾಗುತ್ತೆ. ಯಾವ ರೀತಿ ಕಳಿ ಕಳೆದೋಯ್ತು ಮತ್ತೆ ಹೇಗಾಯ್ತು, ಅದಕ್ಕೆ ನೀವೇನಾದ್ರು ದೂರನ್ನು ದಾಖಲು ಮಾಡಿದ್ರಾ ಅನ್ನೋ ಒಂದು ಮಾಹಿತಿಗಳನ್ನ ಕೂಡ ಕೇಳಲಾಗುತ್ತೆ. ಆ ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಜ್ವಲ್ ರೇವಣ್ಣನ ಕೂಡ ವಿಚಾರಣೆ ಮಾಡ್ತಾ ಹೋಗ್ತಾರೆ. ಒಂದು ವೇಳೆ ಆತ ಎಲ್ಲೋ ಕಳೆದೋಗಿದೆ, ನಾನು ಎಫ್ ಐ ಆರ್ ದಾಖಲು ಮಾಡಿದ್ದೆ ಅನ್ನೋದಾದ್ರೆ, ಆದ್ರೆ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಈ ಮೊಬೈಲ್ ಏನಿರುತ್ತೆ, ಮೊಬೈಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ prajwal revanna ಕೂಡ ಸಾಕಷ್ಟು ಬಹಳ ಪ್ಲಾನ್ ಇಂದ ಅಂದ್ರೆ ಡೆಸ್ಟ್ರಾಯ್ ಮಾಡಿದ್ರೆ ಪ್ಲಾನ್ ನಿಂದಲೇ ಡೆಸ್ಟ್ರಾಯ್ ಮಾಡಲಾಗಿರುತ್ತೆ. ಎಸ್ ಐ ಟಿ ಅಧಿಕಾರಿಗಳು ಕೇಳ್ತಾರೆ, ಅದಕ್ಕೆ ನಾನು ಏನೆಲ್ಲ ಸಾಕ್ಷಿಗಳನ್ನ ಕೊಡಬೇಕು ಅದೆಲ್ಲವನ್ನ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಅಂತೇಳಿ ಆ ಸಾಕ್ಷಿಗಳನ್ನ ಡೆಸ್ಟ್ರಾಯ್ ಆಗಿದ್ದಕ್ಕೆ ಸಾಕ್ಷಿಗಳನ್ನ ಕೊಟ್ಟಿದ್ದೆ ಆದ್ರೆ ಅದಕ್ಕೆ ಸಂಬಂಧ ಬೇರೆ ಬೇರೆ ರೀತಿಯಾದಂತಹ ಆಯಾಮದಲ್ಲಿ ಅವರು ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಕಲೆ ಹಾಕೊಳ್ತಾರೆ. ಒಂದು ವೇಳೆ ಇವರು ಡೆಸ್ಟ್ರಾಯ್ ಮಾಡಿದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿಗಳನ್ನ ಕೊಡದೇ ಹೋದಂತ ಸಂದರ್ಭದಲ್ಲಿ, ಅಂದ್ರೆ ಇವರು ಮೊಬೈಲ್ ನ ಕಳೆದಾಕೊಂಡು ಅಥವಾ ದೂರನ್ನ ಕೊಡದೇ ಇದ್ರೆ ಅಥವಾ ಇವರು ಅಸಂಬದ್ಧ ಹೇಳಿಕೆಗಳನ್ನ ಕೊಡ್ತಾ ಹೋದ್ರೆ ಅದು ಇವರ ವಿರುದ್ಧ ದೂರು ದಾಖಲಾಗುತ್ತೆ. ಅದು ಕೂಡ ಒಂದು ಈ ಒಂದು ಪ್ರಕರಣಕ್ಕೆ ಎವಿಡೆನ್ಸ್ ಆಗುತ್ತೆ. ಅಂದ್ರೆ ಮೇನ್ ಮದರ್ ಡಿವೈಸ್ ಏನಿದೆ ಅದನ್ನೇ ಕೂಡ ಡೆಸ್ಟ್ರಾಯ್ ಮಾಡಿದ್ರೆ ಅಂತೇಳಿ ಎಫ್ I R ದಾಖಲಾಗುತ್ತೆ. ಅದು ಪ್ರಾಥ ಮೊದಲ ಏನು ಎವಿಡೆನ್ಸ್ ಆಗಿ ಉಳ್ಕೊಳ್ಳುತ್ತೆ ಭಾವನಾ. ಇದು ಕೂಡ ಸಂಕಷ್ಟಕ್ಕೆ ಕಾರಣ ಆಗುತ್ತೆ. ಇದನ್ನ ಇದರ ಆಧಾರದ ಮೇರೆಗೂ ಕೂಡ ಸಾಕಷ್ಟು ಏನು ಆರೋಪ ಆರೋಪ ಕೇಳಿ ಬರ ಆರೋಪ ಸಾಬೀತಾಗುವ ಸಾಧ್ಯತೆಗಳು ತೀರಾ ಇರುತ್ತೆ ಭಾವನಾ.
ಎಸ್, ಈಗ ಮುಂದುವರ್ ಇವ ಇವತ್ತು ಏನೆಲ್ಲ ಎಸ್ ಐ ಟಿ ತನಿಖೆ ಆಗತ್ತೆ, ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೆ ಏನೆಲ್ಲ ಆಗೋ ಸಾಧ್ಯತೆ ಇದೆ ಮಂಜುನಾಥ್?
ಭವನ, ಪ್ರಮುಖವಾಗಿ ಇದು ಐದು ಹಂತದಲ್ಲಿ ಒಂದು ಸ್ಟೆಪ್ ವೈಸ್ ಇದು ತನಿಖೆಯನ್ನ ನಡೆಸ್ತಾ ಹೋಗ್ತಾರೆ. ಪ್ರಾರಂಭಿಕವಾಗಿ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೊಂಡಿರ್ತಕ್ಕಂಥದ್ದು, ಹೊಳೆ ನರಸೀಪುರ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಗಳನ್ನ ಕೇಳಿರ್ತಕ್ಕಂಥದ್ದು, ಜೊತೆಗೆ ಇದ್ರ ಮೇಲೆ ಇವ್ರನ್ನ ಕಸ್ಟಡಿಗೆ ಪಡ್ಕೊಳ್ಳಲಾಗುತ್ತೆ. ಈಗಾಗಲೇ ಪ್ರಶ್ನೆಗಳನ್ನ ಮಾಡಲಾಗಿದೆ, ಅದಕ್ಕೆ ಎಷ್ಟು ಸಮಂಜಸ ಉತ್ತರವನ್ನ ಕೊಟ್ಟಿದ್ದಾರೆ ಮತ್ತೆ ಕೊಟ್ಟಿಲ್ಲ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವೇಳೆ ಕೊಡದೇ ಇದ್ರೆ ಇವರನ್ನ ಯಾವ ಏನೋ ಒಂದಷ್ಟು ಪಾಯಿಂಟ್ ಗಳನ್ನ ಮಾಡ್ಕೊಳ್ಳಲಾಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ಪ್ರಶ್ನೆಗಳನ್ನ ಸಿದ್ಧತೆ ಮಾಡಿಕೊಂಡು ಇದಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳು ಪ್ರಜ್ವಲ್ ರೇವಣ್ಣದಿಂದ ನಮಗಿನ್ನ ಸಿಕ್ಕಿಲ್ಲ, ಹಾಗಾಗಿ ನಮಗೆ ಕಸ್ಟಡಿಗೆ ಕೊಡಬೇಕಾಗುತ್ತೆ ಅಂತ ಸದ್ಯ ಕೇಳಲಾಗುತ್ತೆ. ಇದಕ್ಕಿಂತ ಮುಂಚಿತವಾಗಿ ಹತ್ತು ಗಂಟೆ ನಂತರ ಏನೋ ಬೋರಿಂಗ್ ಆಸ್ಪತ್ರೆಗೆ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡು ಹೋಗಲಾಗುತ್ತೆ. ಅವರ ಆರೋಗ್ಯದಲ್ಲಿ ಏನಾಗಿದೆ ಅನ್ನೋದನ್ನು ಕೂಡ ತಪಾಸಣೆ ಮಾಡಿಕೊಂಡು ನಂತರ ನ್ಯಾಯಾಧೀಶರ ಮುಂದೆ ಮಧ್ಯಾಹ್ನ ನಂತರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಅಲ್ಲಿ ಅವರನ್ನ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇರುತ್ತೆ. ಕಸ್ಟಡಿಗೆ ಕೇಳಿದ ನಂತರ ಒಂದಷ್ಟು ಮಾಹಿತಿಗಳನ್ನ ಪ್ರಜ್ವಲ್ ರೇವಣ್ಣರಿಂದ ಪಡ್ಕೊಂಡು ನಂತರ ಅವರನ್ನ ಸ್ಥಳ ಮಹಾಜರ್ಗೆ ಕರ್ಕೊಂಡು ಹೋಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಭಾವನಾ.
ಎಸ್, ಇವತ್ತು prajwal revanna ವಿಚಾರಣೆ ನಡೆಯುತ್ತೆ. ಎಸ್ ಐ ಟಿ ಮುಂದೆ prajwal revanna ಹಾಜರಾಗಿ ಪ್ರಶ್ನೆಗಳನ್ನ ಕೇಳಬೇಕಾಗತ್ತೆ. ಮಂಜು, ಈಗ ಕೆಲವು ಪ್ರಶ್ನೆಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಕೇಳಿದ್ದಾರೆ, ಆದ್ರೆ prajwal revanna ಮೌನಕ್ಕೆ ಶರಣಾಗಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಸೊ ಆ ವಿಷಯದ ಬಗ್ಗೆ ಏನೆಲ್ಲ ಇನ್ಫಾರ್ಮೇಶನ್ ಸಿಕ್ಕಿದೆ ಇಲ್ಲಿವರೆಗೆ?
ಭವನ, ಅಂದ್ರೆ ಪ್ರಮುಖವಾಗಿ ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಪ್ರಜ್ವಲ್ ರೇವಣ್ಣರನ್ನ ಒಂದಷ್ಟು ಮಾಹಿತಿಗಳನ್ನ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಕೇಳಿರ್ತಕ್ಕಂಥದ್ದು. ಯಾಕಂದ್ರೆ ಅವ್ರನ್ನ ಕಸ್ಟಡಿಗೆ ಕೇಳಬೇಕಾಗುತ್ತೆ, ಹಾಗಾಗಿ ಅವರ ಬಾಯಲ್ಲಿ ಏನು ಉತ್ತರಗಳು ಬರುತ್ತೆ ಅನ್ನೋದನ್ನ ಕೂಡ ಇವರು ಅದನ್ನ ಅದರಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇದೆಲ್ಲವನ್ನ ಮಾಡಿಕೊಂಡು ಅವರು ಸಹಿಯನ್ನ ಕೂಡ ಪಡ್ಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳು ಅಂತಂದಾಗ ಈ ರೀತಿಯಾಗಿ ಆ ಅತ್ಯಾಚಾರ ಆರೋಪ ನಿಮ್ಮ ಮೇಲೆ ಕೇಳಿ ಬಂದಿರತಕ್ಕಂಥದ್ದು, ಅಂದ್ರೆ ಹೊಳೆ ನರಸೀಪುರ ಪ್ರಕರಣದಲ್ಲಿ ನಿಮ್ಮ ಉತ್ತರ ಏನು ಅನ್ನೋದನ್ನ ಕೂಡ ಕೇಳಿದರೆ ಅದಕ್ಕೆ ಸಂಬಂಧಪಟ್ಟಂತೆ prajwal revanna ಯಾವುದೇ ರೀತಿಯಂತ ಉತ್ತರಗಳನ್ನ ಕೊಟ್ಟಿಲ್ಲ, ಮೌನಕ್ಕೆ ಶರಣಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಸಿಗ್ತಾ ಇರ್ತಕ್ಕಂಥದ್ದು. ಇದೇ ಹಿನ್ನೆಲೆಯಲ್ಲಿ ಅವರು ಪ್ರಶ್ನೆಗಳನ್ನ ಅದಕ್ಕೆ ಹಂಗೆ ಖಾಲಿಯನ್ನ ಬಿಟ್ಕೊಂತ ಬರ್ತಾರೆ. ನಾಳೆ ಅಂದ್ರೆ ಏನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವ ಸಂದರ್ಭದಲ್ಲಿ ಈ ರೀತಿಯಾದ ಪ್ರಶ್ನೆಗಳನ್ನ ಕೇಳಿದಾಗ ಒಂದಷ್ಟು ಮಾಹಿತಿಗಳನ್ನ ಇವ್ರು ಕೊಟ್ಟಿಲ್ಲ, ಮತ್ತೆ ಜೊತೆಗೆ ಮತ್ತಷ್ಟು ಪ್ರಶ್ನೆಗಳನ್ನ ನಾವು ಎನ್ಕ್ವೈರಿ ಮಾಡಬೇಕಾಗುತ್ತೆ, ಹಾಗಾಗಿ ಇವರನ್ನ ನಮಗೆ ಹೆಚ್ಚಿನ ಕಸ್ಟಡಿಗೆ ಬೇಕಾಗುತ್ತೆ ಅನ್ನೋದನ್ನ ಕೂಡ ಕೇಳ್ಕೊಳ್ಳ ಕೇಳಲಾಗುತ್ತೆ. ಅದಾದ ನಂತರ ಕಸ್ಟಡಿಗೆ ಪಡ್ಕೊಂಡ ನಂತರ ಒಂದಷ್ಟು ಪೂರಕವಾದಂತಹ ಸಾಕ್ಷಿಗಳನ್ನ ಇಟ್ಕೊಂಡು, ಅಂದ್ರೆ ಏನು ಸಂತ್ರಸ್ತ ಹೇಳಿರ್ತಕ್ಕಂಥದ್ದು, ಜೊತೆಗೆ ಇವರು ಕಲೆ ಹಾಕಿರ್ತಕ್ಕಂಥ ಟೆಕ್ನಿಕಲ್ ಎವಿಡೆನ್ಸಸ್ ಗಳೇನಿದೆ ಆ ಟೆಕ್ನಿಕಲ್ ಎವಿಡೆನ್ಸಸ್ ಗಳ ಆಧಾರದ ಮೇರೆಗೆ ಇವರನ್ನ ಇಟ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಹೋಗ್ತಾರೆ.
ಓಕೆ,
ಅಲ್ಲಿ ಅವರ ಹೇಳಿಕೆಗಳು ಏನಾಗಿರ್ತಾರೆ ಅನ್ನೋದನ್ನ ಕೂಡ ಉಲ್ಲೇಖ ಮಾಡ್ತಾರೆ.
ರೈಟ್,
ಜೊತೆಗೆ ಇದು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾ ಹೋಗ್ತಾರೆ. ಭಾವನಾ.
ಎಸ್, ಧನ್ಯವಾದ ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.